ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಜೇನಹಳ್ಳಿ ಗ್ರಾಮದ ಕಲ್ಲುಗಾರಿಯ ಅನುಮತಿಯನ್ನು ಕೂಡಲೇ ರದ್ದುಗೊಳಿಸಿ ರೈತನ ಮೇಲೆ ಗನ್ ಶೂಟ್ ಮಾಡಿರುವ ಉದ್ಯಮಿ ಲಂಕೇಶ್ ಮೇಲೆ ರೌಡಿ ಶೀಟರ್ ಮಾಡಿ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ಈ ವೇಳೆ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್ಎನ್ ಕದರೇಗೌಡ ಮಾತನಾಡಿ ಮಂಜೇನಹಳ್ಳಿ ಗ್ರಾಮದ ಹತ್ತಿರ ಕಲ್ಲು ಕಾರಿಗೆ ಅನುಮತಿ ನೀಡಿದ್ದು ಇದರ ಹಿನ್ನೆಲೆಯಲ್ಲಿ ಅತಿಯಾದ ಶಬ್ದ ಹಾಗೂ ಧೂಳಿನಿಂದ ಅಕ್ಕಪಕ್ಕದ ಜಮೀನುಗಳ ರೈತರಿಗೆ ತುಂಬಾ ತೊಂದರೆಯಾಗುತ್ತಿದ್ದು ಪರವನಿಗೆಯನ್ನು ರದ್ದುಗೊಳಿಸುವಂತೆ ಈ ಹಿಂದೆಯೂ ಸಹ ರೈತ ಸಂಘದಿಂದ ಮನವಿಯನ್ನು ನೀಡಲಾಗಿದೆ ಆದರೆ ಖ್ಯಾತ ಉದ್ಯಮಿ ಅವರ ಹಣ ಬಲ ಅಧಿಕಾರದ ಬಲವನ್ನು ದುರುಪಯೋಗಪಡಿಸಿಕೊಂಡು ಕಾನೂನು ಮೀರಿ ರಸ್ತೆ ಮಾಡಲು ಪ್ರಯತ್ನ ಪಡುತ್ತಿದ್ದಾಗ ಸ್ಥಳದಲ್ಲಿ ರೈತರು ವಿರೋಧ ಪಡಿಸಿದಾಗ ಏಕಾಏಕಿ ನಮ್ಮ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಚೇನಹಳ್ಳಿ ಎಂಆರ್ ಲಕ್ಷ್ಮೀನಾರಾಯಣರವರ ಹಣೆಗೆ ಗನ್ ಇಟ್ಟು ಇಲ್ಲಿಯೇ ಸಾಯಿಸಿ ಬಿಡುತ್ತೇನೆಂದು ಪ್ರಾಣ ಬೆದರಿಕೆ ಹಾಕಿ ಅಲ್ಲಿ ತಡೆಯಲು ಬಂದ ರೈತನ ಮೇಲೆ ಗನ್ ಶೂಟ್ ಮಾಡಿ ಅಲ್ಲಿದ್ದ ರೈತರನ್ನು ಬೆದರಿಸಿ ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ ಹಾಗಾಗಿ ಈ ಕೂಡಲೇ ಕಾನೂನು ಕೈಗೆತ್ತಿಕೊಂಡಿರುವ ಖ್ಯಾತ ಉದ್ಯಮಿ ಆರೋಪಿಯಾದ ಲಂಕೇಶ್ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಅವರ ಮೇಲೆ ರೌಡಿ ಶೀಟ್ ತೆರೆಯಬೇಕು ಹಾಗೂ ಆ ವ್ಯಕ್ತಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕಾಲು ಇಡದಂತೆ ಗಡಿಪಾರು ಮಾಡಿ ಈ ಘಟನೆಗೆ ಕಾರಣವಾದ ಕಲ್ಲು ಕ್ಯಾರಿಯ ಪರವಾನಗಿಯನ್ನು ಶಾಶ್ವತವಾಗಿ ರದ್ದುಗೊಳಿಸಿ ರೈತರ ಬೆಂಬಲಕ್ಕೆ ನಿಲ್ಲಬೇಕೆಂದು ಹೇಳಿದರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಲ್ಲಿ ಪಕ್ಕದಲ್ಲೇ ಈ ಸರ್ಕಾರ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿದೆ ಅದನ್ನ ರೈತರಿಗೆ ಮತ್ತು ಅಲ್ಲಿಂದ ಜನಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ ಗಣಿಗಾರಿಕೆಗಿಂತ ಅದನ್ನ ನಮ್ಮ ರೈತರಿಗೆ ದಾರಿ ಇಲ್ಲ ಗೋಮಾಲದಲ್ಲಿ ಜಾಗ ಇದೆ ಆ ನಂಬರ್ ಇದೆ ಅಂತ ನಂಬರ್ಗಳಲ್ಲಿ ಸರ್ಕಾರ ಯಾರೋ ಬಂದು ಮಲ್ಲೇಶ ಪ್ರದೇಶದಲ್ಲಿ ಯಾರೋ ಬಂದ್ಬಿಟ್ಟು ಇಲ್ಲಿ ರೋಡ್ ಮಾಡ್ತಾ ಇದ್ದಾರೆ ಬಂದು ಕೇಳ್ತಿದ್ದೇನಪ್ಪ ನಮ್ಮ ಜಮೀನವರು ಮಾಡ್ತಾ ಇದ್ದೇನಪ್ಪ ನಿಮ್ಮ ಸಂಬಂಧ ಇದೆ ನಾವೇನೇ ಸರ್ಕಾರ ನಮ್ದು ನಮ್ದೇ ಮುಖ್ಯಮಂತ್ರಿ ನಮ್ದು ಎಲ್ಲ ಡಿ ಸಿ ಅವರು ಎ ಸಿ ಅವರು ಎಸ್ ಪಿ ಅವರು ಎಲ್ಲರ ಕೈಲಿದ್ದಾರೆ ಅನ್ನೋ ಒಂದು ನಿರ್ಮಾಣದಲ್ಲಿ ನಮ್ಮ ರೈತರನ್ನ ಹಿಂಟಿಟ್ಟು ಹೊಡಿದ್ದಾರೆ ಬೆದರಿಸಿದ್ದಾರೆ ಇನ್ನ ಸಾಯಿಸಬೇಕಾಗಿತ್ತು ಏನೋ ಕಾರಣ ಬಚಾವಾಗಿದ್ದಾರೆ ಅಷ್ಟೇ ಈ ರೀತಿ ಮಾಡಿದ ಗುಂಡಾಗಿಗಳನ್ನು ನಿಜವಾಗ್ಲೂ ಅವ್ರನ್ನ ಬಂಧಿಸಬೇಕು ಅವರಿಗೆ ಆ ರೌಡಿ ಶೆಸಿ ಹಾಕಬೇಕು ಮತ್ತೆ ಆ ಪರ್ಮಿಷನ್ ರದ್ದು ಮಾಡಬೇಕು ಮತ್ತು ಅಲ್ಲಿನ ಇದು ನೈರ್ಮಲ್ಯವನ್ನು ಕಾಪಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಒತ್ತಾಯ ಮಾಡಿ ನನಗೆ ಮನವಿಯನ್ನು ಕೊಟ್ಟರೆ ಸರ್ ಅದರಿಂದ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇನೆ ಮಾನ್ಯ ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಡೋದೇ ನಮ್ಮ ರೈತರು ತುಂಬಾ ಭಯಭೀತರಾಗಿ ಬದುಕುವಂತ ಪರಿಸ್ಥಿತಿ ಬರ್ತಾ ಇದೆ ಯಾಕಂದ್ರೆ ಆಗ್ಲೇ ಮಧ್ಯಾಹ್ನ ಮಧ್ಯಾಹ್ನ ಟೈಮು ಒಬ್ಬ ಉದ್ದಿಮೆ ಲಂಕೇಶ್ ಅನ್ನೋರು ಆ ಗ್ರಾಮದ ಪಕ್ಕದಲ್ಲಿ ಹೊಂದ್ಕೊಂಡಿರ್ತಕ್ಕಂತ ಏನ್ ಕಲ್ಲು ಗಣಿಗಾರಿಕೆ ಇದೆಯೋ ಅದನ್ನ ಸುಮಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಡ್ ಬರ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಪುಷ್ಟಿ ಕೊಟ್ಟು ಇವತ್ತೇನು ರಸ್ತೆ ಮಾಡಕ್ ಹೊರಟಿದ್ಯೋ ಬೇಡ ಅಂತ ಹೇಳಿದಕ್ಕೆ ಜನ್ ಗಿಡ್ತು ಸೂಟ್ಔಟ್ ಮಾಡ್ತಾರಂದ್ರೆ ಸರ್ಕಾರ ಇದೆಯಾ ರೈತರು ಬದುಕ್ಬೇಕಾ ರೈತರಿಗೆ ಏನ್ ಆಗ್ಬೇಕು ಅಂತ ಈ ಸರ್ಕಾರದಲ್ಲಿ ರೈತರು ಏನ್ ಆಗ್ಬೇಕು ಅಂತ ನಡೀತಾ ಇದೆಯಾ ಅಂತ ನಮ್ಗೆ ರೈತರಿಗೆ ಭಯಭೀತರಾಗಂತ ಪರಿಸ್ಥಿತಿ ಉಂಟಾಗಿದೆ ಆದ್ರಿಂದ ಏನು ಒಬ್ಬ ವಕೀಲರು ಅಷ್ಟು ದೂರದಲ್ಲಿ ನಿಂತ್ಕೊಂಡಿದ್ರು ಕೂಡ ಅವ್ರಿಗೆ ತಲೆಗೆ ಗಣ್ಣಾರೆ ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ ಇಬ್ಬರಿಗೆ ಶೂಟ್ ಔಟ್ ಮಾಡ್ತಾರೆ ಇಬ್ಬರು ಶೂಟ್ ಔಟ್ ಮಾಡಿದಾಗ ಏನೋ ಪ್ರಾಣ ಪ್ರಾಣಪದಿಂದ ಅವ್ರಿಗೆ ಪ್ರಾಣಪ ತಪ್ಪುತ್ತೆ ಈ ತರ ನಡೀತಾ ಇರತಕ್ಕಂತ ರೌಡಿ ದಮ್ ಆಂಧ್ರ ಸ್ಟೈಲಲ್ಲಿ ಒಂದು ಸಿನಿಮಾ ರೀತಿಯಲ್ಲಿ ಶೂಟ್ ಔಟ್ ಮಾಡ್ತಾರೆ ಅಂದ್ರೆ ಸರ್ಕಾರ ಯಾವ ರೀತಿ ಅಂತ ನಮ್ಗೆ ಹೇಳಕ್ ಆಗ್ತಾ ಇಲ್ಲ ದಯವಿಟ್ಟು ರೈತರು ಭಕ್ತಕ್ಕೆ ಒಂದು ಅವಕಾಶ ಕೊಡ್ಬೇಕಾದ್ರೆ ಇಂಥವ್ರನ್ನ ಮಟ್ಟ ಹಾಕಿ ಕೊಡ್ಬೇಕು ಇಂಥವ್ರನ್ನ ಗಡಿಪಾರ ಮಾಡಿ ಅದೇ ತರ ರಾಜ್ಯದ ಅಂತ ಏನ್ ನಮ್ಮ ರೈತರ ಮೇಲೆ ಅಲೆ ಆಗಿದೆ ಇಡೀ ಕ್ಷೇತ್ರಗಳಲ್ಲೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಒಂದು ಪ್ರತಿಭಟನೆ ಮಾಡಿ ಒಂದು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಬಿಡಬಾರದು ಬಿಟ್ರೆ ನಮ್ಮ ರೈತ ಉಳಿದಾಗ ಇಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಮನವಿ ಮಾಡ್ಕೊಂಡಿ ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಕದರೇಗೌಡ ರಾಜ್ಯ ಮುಖಂಡ ರಘುನಾಥ ರೆಡ್ಡಿ ಜಿಲ್ಲಾ ಗೌರವಾಧ್ಯಕ್ಷರಾದ ವೆಂಕಟ ಸುಬ್ಬರೆಡ್ಡಿ ಜಿಲ್ಲಾ ಸಂಚಾಲಕರಾದ ಗಂಗುಲಪ್ಪ ಜಿಲ್ಲಾ ಉಪಾಧ್ಯಕ್ಷರಾದ ವೆಂಕಟರಾಮಯ್ಯ ಕಾರ್ಯದರ್ಶಿ ಭೀಮಣ್ಣ ಅಂಜಿನಪ್ಪ ಕೃಷ್ಣಪ್ಪ ಶಿವಣ್ಣ ರಾಮಣ್ಣ ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು